Hi everyone, welcome back to my channel PM life style in Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೋಗ್ತಾ ಇರೋ ಪ್ಲೇಸ್ ಯಾವುದು ಅಂತಂದರೆ ಗುಂಡಲ್ ಜಲಾಶಯ. ಇದಿರೋದು ಕೊಳ್ಳೇಗಾಲದಿಂದ 16 ಕಿಲೋಮೀಟರ್ ದೂರದಲ್ಲಿದೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳ್ತಾರೆ. ಆದರೆ ಯಾವುದೇ ಒಂದು ಸ್ಥಳವನ್ನು ಹತ್ತಿರದಲ್ಲಿ ನಿಂತ್ಕೊಂಡು ನೋಡಿದ್ರೇ ಅದರ ಸ್ಪಷ್ಟತೆ, ಸ್ಪಷ್ಟ ರೂಪ ಏನು ಅಂತ ಗೊತ್ತಾಗೋದು. ಈ ಜಲಾಶಯಕ್ಕೆ 46 ವರ್ಷಗಳ ಇತಿಹಾಸವಿದ್ದು, 1978ರಲ್ಲಿ ಕರ್ನಾಟಕ ಸರ್ಕಾರವು 2 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿ ಕಟ್ಟಿಸಲಾಯಿತು. ನಾವು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅದರಿಂದ ಉಪಯೋಗ ಇದೆಯಾ ಅಂತ ಫಸ್ಟ್ ಯೋಚನೆಯನ್ನು ಮಾಡ್ತೀವಿ. ಅದೇ ಥರ ಈ ಜಲಾಶಯವು ಕೂಡ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಆಧಾರ ಸ್ತಂಭವಾಗಿ ಕೂಡ ನಿಂತಿದೆ. ಫೈನಲಿ ಜಲಾಶಯದ ಹತ್ರ ಬಂದ್ವಿ ಫ್ರೆಂಡ್ಸ್. ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮಳೆ ನೀರಿನಿಂದ ಆಧಾರವಾದ ಈ ಜಲಾಶಯವು ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಕುಡಿಯಲು ಯೋಗ್ಯವಾದ ನೀರಾಗಿ ಮತ್ತು ಕೃಷಿ ಭೂಮಿಗೆ ಸಹಾಯಕವಾಗಿರುವುದು ಅತ್ಯದ್ಭುತವಾದಂತಹ ವಿಷಯ ಅಂತ ಹೇಳ್ಬೋದು. ಈ ಜಲಾಶಯವನ್ನು ಕಣ್ತುಂಬಿಕೊಳ್ಳೋದು ನಮ್ಮೆಲ್ಲರ ಒಂದು ಭಾಗ್ಯ ಅಂತ ಇಲ್ಲಿ ಇರುವಂತಹ ಜಲಾಶಯವನ್ನು ನೀವು ಕೂಡ ಒಂದ್ಸಾರಿ ಬಂದು ವಿಸಿಟ್ ಮಾಡಿದಾಗಲೇ ಅದರ ಸ್ವರೂಪ ಏನು ಅಂತ ಗೊತ್ತಾಗುತ್ತೆ. ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿರುವ ಈ ಪ್ರವಾಸಿ ತಾಣವು ಸುತ್ತಮುತ್ತಲಿನ ಜನರಿಗೆ ಮತ್ತು ರೈತರಿಗೆ, ಕೃಷಿ ಭೂಮಿಗೆ ಇದು ಒಂದು ಸಂಜೀವಿನಿ ಅಂತ ಕೂಡ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್ ಗುಂಡಲ್ ಜಲಾಶಯವನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.